ಲೇಖಕಿ, ಶಿಕ್ಷಕಿ Vidya Reddy ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಮಂಜುಳಾ ಪುರಾಣಿಕ್.
ಕೇಳುಗರಿಗೆಲ್ಲ ನಮಸ್ಕಾರ. ಕೇಳುಗರೆ, ಬಹುಮುಖ ಪ್ರತಿಭೆಯುಳ್ಳಂತಹ ಮಹಿಳೆಯರು ನಮ್ಮ ಸಮಾಜದಲ್ಲಿ ಸಾಕಷ್ಟು ಜನ ಇದ್ದಾರೆ. ವೃತ್ತಿಯಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ, ಮನೆಯಲ್ಲಿ ಗೃಹಿಣಿಯಾಗಿ ಸಾಹಿತ್ಯ ಪ್ರೀತಿಯನ್ನ ಆರಾಧಿಸ್ತಾ, ಅಲ್ಲಿ ಕವಯಿತ್ರಿ, ಲೇಖಕಿ, ಕಾದಂಬರಿಕಾರ್ತಿಯಾಗಿ ಹಲವಾರು ರೀತಿಯಲ್ಲಿ ಸಮಾಜಮುಖಿಯಾಗಿ ಕಾರ್ಯಗಳನ್ನ ಮಾಡ್ತಾ ಸಾಕಷ್ಟು ಹೆಸರುವಾಸಿಗಳಾಗಿದ್ದಾರೆ ನಮ್ಮ ಮಹಿಳೆಯರು ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ, ಅಭಿಮಾನ ಅನಿಸ್ತದ. ಅಂತ ಒಬ್ಬ ಅಪರೂಪದ ಮಹಿಳೆ ಶ್ರೀಮತಿ Vidya Reddy ಅವರು. Vidya Reddy ಅವರು ಮೂಲತಃ ಗೋಕಾಕದವರು. ಇವರು ವೃತ್ತಿಯಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಮಾಡ್ತಾ, ಪ್ರವೃತ್ತಿಯಲ್ಲಿ ಸಾಮಾಜಿಕ, ಸಾಹಿತ್ಯಿಕ, ಕ್ರೀಡೆ, ವಿವಿಧ ಸಾಂಸ್ಕೃತಿಕ ಸಂಘಟನೆಗಳ ಮೂಲಕ ಸಮಾಜಮುಖಿಯಾಗಿ ಕಾರ್ಯವನ್ನ ಮಾಡೋದು ಇವರ ಹವ್ಯಾಸ. ಇದರ ಜೊತೆಗೆ ಕಾದಂಬರಿಯನ್ನ ಬರೆದಿದ್ದಾರೆ, ಕವಿತೆಗಳನ್ನ ಬರೆದಿದ್ದಾರೆ, ಕತೆಗಳು, ಚುಟುಕು ಸಂಕಲನ, ಲೇಖನಗಳ ಸಂಕಲನ, ಹೀಗೆ ಸಾಹಿತ್ಯ ಕೃಷಿಯಲ್ಲಿ ಕೂಡ ಅವರು ತಮ್ಮನ್ನ ತಾವು ತೊಡಗಿಸಿಕೊಂಡಾರೆ. ನಮಸ್ಕಾರ Vidya Reddy ಅವರು.
ನಮಸ್ತೆ ಮೇಡಮ್.
Vidya Reddy ಅವರ, ತಮ್ಮ ಮೂಲ ಊರು, ಓದು, ವಿದ್ಯಾಭ್ಯಾಸ ಎಲ್ಲೆಲ್ಲಾಯ್ತು ಅಂತ ಸ್ವಲ್ಪದ್ರಲ್ಲಿ ಪರಿಚಯ ಮಾಡಿಕೊಡ್ತೀರಿ?
ನನ್ನ ಪ್ರಾಥಮಿಕ ಶಿಕ್ಷಣ ಗೋಕಾಕದಲ್ಲಿ ಮುಗೀತು ಮೇಡಮ್. ಮತ್ತು PUCಯನ್ನ ಧಾರವಾಡ JSS college ನಲ್ಲಿ ವಿಜ್ಞಾನ ವಿಭಾಗದಲ್ಲಿ ತೆಗೆದುಕೊಂಡಿದ್ದೆ. ನಂತರ ಉಪನ್ಯಾಸ ವೃತ್ತಿಯನ್ನ ಪ್ರಾರಂಭ ಮಾಡಿದೆ. ಮೊದಲು ಸಮಾಜಶಾಸ್ತ್ರ ಉಪನ್ಯಾಸಕಿಯಾಗಿ 2 ವರ್ಷ ಕೆಲಸ ನಿರ್ವಹಿಸಿ, ನಂತರ 8 ವರ್ಷಗಳ ಕಾಲ ಕನ್ನಡ ಉಪನ್ಯಾಸಕಿಯಾಗಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜುಗಳಲ್ಲಿ ಉಪನ್ಯಾಸ ಮಾಡಿದ್ದೇನೆ ಮೇಡಮ್.
ಅಲ್ಲ, ಓದಿದ್ದು ವಿಜ್ಞಾನ ಅಂತ ಹೇಳಿದ್ರಿ, ನಂತರ ಕಲಾ ವಿಭಾಗಕ್ಕೆ ಪದಾರ್ಪಣೆ ಮಾಡಿದ್ರೆ ಹೆಂಗ?
ಹೌದು. ಹೌದು ಮೇಡಮ್, ನಾನು ದ್ವಿತೀಯ PUCಯಲ್ಲಿಯೇ ನನ್ನ ಮದುವೆಯಾದ ಧಾರವಾಡದಲ್ಲಿರುವಂತಹ MES ಕಾಲೇಜ್ನಲ್ಲಿ ನಾನು ಸ್ಟೇಟ್ ಲೆವೆಲ್ ಖೋ ಖೋ ಪ್ಲೇಯರ್ ಆಗಿರುವುದರಿಂದ CP ಆಗಿದ್ದೆ. ನಮ್ಮ ಅತ್ತೆಯವರು PE teacher ಆಗಿರೋದ್ರಿಂದ ಅವರ ಕೆಲಸವನ್ನ ಮಾಡ್ಬೇಕಂತ ಮಾಡಿದ್ದೆ. ನಂತರ BA ಮತ್ತು B.Ed, MA sociology, Kannada, ಹೀಗೆ ನನ್ನ ಶಿಕ್ಷಣ ಮುಂದುವರಿಯಿತು ಮೇಡಮ್.
ಅಂದ್ರೆ ವಿವಾಹದ ನಂತರ ನೀವು ಶಿಕ್ಷಣ ಮುಂದುವರ್ಸ?
ಹೌದು ಮೇಡಮ್, ಹೌದು.
ಅಂದ್ರೆ ಸಾಮಾನ್ಯವಾಗಿ ನಾವೇನ್ ಅನ್ಕೊಳ್ತಿರ್ತೀವಿ ವಿದ್ಯಾ ಅವ್ರ ಅಂದ್ರ, ವಿವಾಹದ ನಂತರ ಮಹಿಳೆ ಬಂಧನಕ್ಕೆ ಒಳಪಡ್ತಾಳೆ, ಅವಳ ಸ್ವಾತಂತ್ರ್ಯ ಇರುವುದಿಲ್ಲ, ತನ್ನ ಇಚ್ಛೆಗೆ ಪಟ್ಟಂಗಾಕಿ ಮುಂದೆ ನಡಿಲಿಕ್ಕೆ ಆಗುದಿಲ್ಲ ಅಂತ ಒಂದು ಸಾಮಾನ್ಯವಾದ ಹೇಳಿಕೆ. ತಮ್ಮದು ಇದಕ್ಕೆ ವಿರೋಧವಾಗಿ ಅದ.
ಹೌದು ಮೇಡಮ್, ನಮ್ಮ ಒಂದು ಕುಟುಂಬ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತಿದ್. ನಮ್ಮ ಅತ್ತೆಯವರು ಟೀಚರ್ ಇದ್ರು, ನಮ್ಮ ಮಾವನವರು ಬ್ಯಾಂಕ್ ಎಂಪ್ಲಾಯ್ ಇದ್ರು, ಮಿಲಿಟರಿಯಲ್ಲೂ ಸಹಿತ ಕೆಲಸ ಮಾಡಿದ್ರು. ಅವರ ಮನೆಯಲ್ಲಿ ಹೆಣ್ಣು ಮಕ್ಕಳು ಇರ್ಲಿಲ್ಲ ಅಂತೇಳಿ ನನ್ನ ಹೆಣ್ಣು ಮಗಳ ರೀತಿಯಲ್ಲೇ ಬೆಳೆಸಿದ್ರು. ಅವರು ಮದುವೆ ಆಗೋಕ್ಕಿಂತ ಮುಂಚೆನೂ ಅದೇ ರೀತಿ ಹೇಳಿದ್ರು ಮೇಡಮ್. ಮದುವೆ ಆದ ತಕ್ಷಣ ಓದಿಸ್ತೇನೆ ಅಂತ ಹೇಳಿದ್ರು, ಅದೇ ರೀತಿ ಅವ್ರು ನಡ್ಕೊಂಡ್ರು. ಆ ರೀತಿ ನಾನು ಮುಂದೆ ಓದ್ಲಿಕ್ಕೆ ಇಷ್ಟಪಟ್ಟೆ ಮೇಡಮ್.
ಅಂದ್ರೆ ಇದಕ್ಕೆ ನಿಮ್ಮ ಪತಿಯ ಒಂದು ಸಹಕಾರ ಸದಾ ಇತ್ತು ತಮ್ಮ?
ಹೌದು ಮೇಡಮ್, ಖಂಡಿತ.
ಓದ್ಲಿಕ್ಕೆ.
ಅವರು ನಮ್ಮ ಮಾಡ್ಲಿಕ್ಕೆ ಸಾಧ್ಯ ಇತ್ತು.
ಈ ಸಾಹಿತ್ಯ ಕೃಷಿಯನ್ನ ಯಾವಾಗ
ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಬರಿತಿದ್ದೆ ಮೇಡಮ್, ಕವನ, ಸಣ್ಣ ಪುಟ್ಟ ಕತೆಗಳು.
ಸಾಹಿತ್ಯ ಕೃಷಿ ಪ್ರಾರಂಭವಾಗಿದ್ದು 2010ರಲ್ಲಿ ನಾನು KAS ಪರೀಕ್ಷೆಯನ್ನ ತೆಗೆದುಕೊಂಡಿದ್ದೆ. ಮುಖ್ಯ ಪರೀಕ್ಷೆಯಲ್ಲಿ ಕನ್ನಡವನ್ನ ಮುಖ್ಯ ವಿಷಯವನ್ನಾಗಿ ಮತ್ತು ರೂರಲ್ ಡೆವಲಪ್ಮೆಂಟ್ ಅಂತ ಎರಡು ವಿಷಯಗಳನ್ನ ಮುಖ್ಯ ವಿಷಯವನ್ನಾಗಿ ಆಯ್ದುಕೊಂಡಿದ್ದೆ. ಆಗ ನನ್ನ ಕನ್ನಡದಲ್ಲಿ ಆಸಕ್ತಿ ಹೆಚ್ಚಾಯಿತು ಮೇಡಮ್. ಬೆಂಗಳೂರಿನಲ್ಲಿ ಕನಗಾಂವ್ ಸರ್ ಅನ್ನುವಂತಹ ಉಪನ್ಯಾಸಕರು ಕನ್ನಡವನ್ನ ಬಹಳ ತುಂಬಾ ಚೆನ್ನಾಗಿ ಹೇಳ್ತಿದ್ರು. ಆ ಮೂಲಕ ನನಗೆ ಆಕ್ಚುಲಿ ನಾನು ಮೊದಲು ಸೋಶಿಯಾಲಜಿಯಲ್ಲಿ ಕನ್ನಡ MA ಮಾಡ್ಕೊಂಡಿದ್ರು. ಕನ್ನಡ MA ಮಾಡ್ಕೋಬೇಕನ್ನುವಂತ ಆಸಕ್ತಿ ಹುಟ್ಟಿದ್ದು KAS exam ಬರೆದ ನಂತರ ಮೇಡಮ್. ಆಮೇಲೆ ಅದು ಓದುವ ಆಸಕ್ತಿ ಹೆಚ್ಚಾಯಿತು. ಕತೆ ಕಾದಂಬರಿಗಳು ಏನ ಸಿಲೆಬಸ್ ನಲ್ಲಿ ಇದ್ದಿದ್ದರಿಂದ ಹೆಚ್ಚು ಓದುವ ಆಸಕ್ತಿಯನ್ನು ಇನ್ನಷ್ಟು ಹೆಚ್ಚಿಗೆ ಆಯಿತು ಮೇಡಮ್ ನಂಗೆ.
ಆ ನಂತರ ನೀವು ಬರವಣಿಗೆ ಕ್ಷೇತ್ರಕ್ಕೆ ಬಂದ್ರಿ.
ಬರವಣಿಗೆ ಕ್ಷೇತ್ರಕ್ಕೆ ಬಂದೆ ಮೇಡಮ್.
ಸಾಮಾನ್ಯವಾಗಿ ನಾವು ಏನ್ ಕೇಳ್ತಿರ್ತೀವಿ ಅಂದ್ರೆ, ಯಾರು ಬರವಣಿಗೆ ಕ್ಷೇತ್ರದಲ್ಲಿ ಇರ್ತಾರೆ, ಸಾಹಿತ್ಯವನ್ನ ಇಷ್ಟ ಪಡ್ತಿರ್ತಾರೆ, ಅವ್ರದ್ದು ಓದುವಿಕೆ ಜಾಸ್ತಿ ಇರ್ತದಂತ.
ಹೌದು ಮೇಡಮ್.
ತಾವು ಕೂಡ ಓದುವ ಹವ್ಯಾಸ ಜಾಸ್ತಿ ಇತ್ತ?
ಹೌದು ಮೇಡಮ್, ಕನ್ನಡ ಸಹಿತ ಸಿಲೆಬಸ್ ಸಿಕ್ಕಿದ್ದು ಮೇಡಮ್. ಆ ಮೂಲಕ ನಂಗೆ ಕತೆ ಕಾದಂಬರಿಗಳನ್ನು ಓದುವ ಹವ್ಯಾಸ ಹೆಚ್ಚಾಯಿತು, ಕವನಗಳನ್ನು ಓದುವ ಹವ್ಯಾಸ ಹೆಚ್ಚಾಯಿತು. ಈ ಮೂಲಕ ನಾನು ಸಹಿತ ಮೊದಲೇ ಬರೆದಂತಹ ಕತೆ ಕವನಗಳನ್ನು ಮತ್ತೆ ಓದಿ ಅದನ್ನ ಪುನರ್ವಿಮರ್ಶೆ ಮಾಡಿ ಒಂದಿಷ್ಟು ತಿದ್ದುಪಡಿಗಳನ್ನ ಮಾಡಿ, ಮೊದಲೇ ಬರೆದದ್ದು ನಾನು ಆಕ್ಚುಲಿ ಕಾದಂಬರಿ ಮೇಡಮ್. ಕಾದಂಬರಿ ದೊಡ್ಡ ಕ್ಯಾನ್ವಾಸ್, ನಿಮಗೆಲ್ಲ ಗೊತ್ತಿರುವ ಹಾಗೆ. ಆದರೆ ಅದನ್ನ ಪ್ರಕಟ ಗೋಕಾವಿ ಬಳಗದ ಒಂದು ಸಾಹಿತ್ಯ ವಲಯದಲ್ಲಿ ಆ ಮೂಲಕ ನಾನು ಚರ್ಚೆ ಮಾಡಿದಾಗ ಅದನ್ನ ಒಂದಿಷ್ಟು ಜನರು, ಆ ಸಾಹಿತಿಗಳು ಓದಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಆ ಮೂಲಕ ಮುನ್ನುಡಿ ಬೆನ್ನುಡಿಯನ್ನ ಬರೆದುಕೊಟ್ಟು ನನಗೆ ಒಂದು ಬೆನ್ನು ತಟ್ಟಿ ಅದನ್ನ ಮೊದಲ ಒಂದು ಕಾದಂಬರಿ ಪ್ರಕಟ ಮಾಡುವ ಹಾಗೆ ಮಾಡಿದರು. ಅದು ಈಗ ಎಲ್ಲ ಸಹೃದಯರ ಮೆಚ್ಚುಗೆ ಪಡೆದು ಮೂರನೇ ಮುದ್ರಣ ಆಗಿದೆ ಮೇಡಮ್. ಮತ್ತೆ ಇತ್ತೀಚೆಗೆ ಅದು ಹಿಂದಿಯಲ್ಲಿ ಅನುವಾದಗೊಂಡಿದೆ ಮೇಡಮ್, ಮಂಜು ಮುಸುಕಿದ ಹಾದಿ ಅನ್ನುವಂತ ಕಾದಂಬರಿ. ಈಗ ನಾನು ಬರೆಯುತ್ತಿರುವುದು ಅಂತರ್ಯಾಮಿ ಅನ್ನುವಂತ ಇನ್ನೊಂದು ಕಾದಂಬರಿಯನ್ನು ಬರಿತಾ ಇದ್ದೇನೆ. 2 ತಿಂಗಳಲ್ಲಿ ಪ್ರಕಟ ಆಗ್ಬೋದು ಮೇಡಮ್.
ಈಗ ವಿದ್ಯಾ ಅವರ, ಕಥೆಗಳನ್ನ ಬರೆಯೋದಕ್ಕೂ ಕಾದಂಬರಿ ಬರೆಯೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಹೌದು ಮೇಡಮ್.
ಕಥೆ ಚಿಕ್ಕದಾಗಿ ಚೊಕ್ಕದಾಗಿ ಇರ್ತದೆ, ಒಂದು ಅಂತ್ಯವನ್ನ ಕಂಡುಬಿಡ್ತದೆ.
ಹೌದು
ಕಾದಂಬರಿ ಹಂಗಲ್ಲ, ದೀರ್ಘವಾಗಿ ಬೆಳೆಸ್ಕೊಂಡು ಹೋಗ್ಬೇಕು.
ಹೌದು.
ನಿಮಗೆ ಯಾವುದು ಸರಳ ಅನ್ನಿಸ್ತದೆ?
ಕಾದಂಬರಿ ಬರಿಬೇಕು, ಪಾತ್ರಗಳ ಸೃಷ್ಟಿನೂ ಹೆಚ್ಚಿರ್ತದ ಮೇಡಮ್, ಅಲ್ಲಿ ಸ್ವರೂಪನೂ ಹೆಚ್ಚು ದೊಡ್ಡದಿರ್ತದ, ದೊಡ್ಡ ಕ್ಯಾನ್ವಾಸ್ ಅದು. ಅದಕ್ಕೆ ಟೈಮ್ ಬಹಳ ಬೇಕಾಗ್ತದ, ಅದನ್ನ ಬರೆಯಬೇಕು, ಅದಕ್ಕೆ ತಾಳ್ಮೆ ಹೆಚ್ಚು ಬೇಕು. ಈಗ ನನ್ನ ಸರ್ಕಾರಿ ಕೆಲಸದಲ್ಲಿ ಇರುವುದರಿಂದ ನನಗೆ ಸ್ವಲ್ಪ ಸಮಯದ ಅಭಾವ ಇರುವುದರಿಂದ ಕತೆಗಳಿಗೆ ವಾಲಿದ್ದೇನೆ. ಆದ್ರೂ ಟೈಮ್ ಸಿಕ್ಕಾಗ ನಾನು ಏನ್ ಮಾಡ್ತೇನಪ್ಪ ಅಂದ್ರೆ ಕತೆಗಳನ್ನ ಬರಿತೀನಿ ಮತ್ತು ಕಾದಂಬರಿಯೂ ಸಹಿತ ಬರೀಲಿಕ್ಕೆ ಪ್ರಯತ್ನ ಮಾಡುತ್ತಿದ್ದೇನೆ. ಆದ್ರೆ ಮೊದಲಿನ ರೀತಿ ನಂಗೆ ಇನ್ನೂ ಸಮಯ ಸಿಗ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಈಗ ಎರಡನೇ ಕಾದಂಬರಿ ಮುಕ್ತಾಯದ ಹಂತದಲ್ಲಿದೆ. ಅದಕ್ಕೆ ನಾನು ಈಗ ಕಥಾ ಸಂಕಲನ ಭಾವ ಬಂಧದ ಕೋಟೆ ಅನ್ನುವಂತಹ ಒಂದು ಕಥಾ ಸಂಕಲನ ಪ್ರಕಟ ಮಾಡಿದ್ದೆ ಮೇಡಮ್.
ಇದರ ಜೊತೆಗೆ ಚುಟುಕುಗಳನ್ನು ಕೂಡ ತಾವು ರಚಿಸ್ತೀರಿ. ಚುಟುಕು ಚಿಕ್ಕದಾಗಿ ಇರ್ತದೆ, ಅದರ ಅರ್ಥ ಅಗಾಧವಾಗಿ ಇರ್ತದೆ ಅಂತ.
ಹೌದು ಮೇಡಮ್. 2 ಅಥವಾ 4ನೇ ಸಾಲ ಆದ್ರೂ ಸಹಿತ ಮೇಡಮ್ ಹೆಚ್ಚು ಇಫೆಕ್ಟಿವ್ ಆಗಿರ್ತವ ಇವು ಚುಟುಕು.
ಹೌದು ಹೌದು, ಅಂದ್ರ ಆಂತರಿಕ ಅರ್ಥ ಬಹಳಷ್ಟು ಹೊಂದಿರ್ತದ ಅಂತೇಳಿ.
ಹೌದು ಮೇಡಮ್. ಹೌದು.
ಈಗ ಕಥೆಗಳನ್ನ ತಾವು ಬರೀತೀರಲ್ಲ, ಇದು ಕಥೆ ಕಾಲ್ಪನಿಕ ಕಥೆ ಆಗಿರ್ತದೋ ಅಥವಾ ಘಟನೆ ಆಧಾರಿತ ಕಥೆ ಆಗಿರ್ತದೋ, ಸತ್ಯ ಕಥೆ ಆಗಿರ್ತದೋ, ಹೇಗೆ ನೀವು ಕಥಾವಸ್ತುವನ್ನ ಆಯ್ಕೆ ಮಾಡ್ಕೋತೀರಿ?
ನನ್ನ ಎಲ್ಲಾ ಕಥಾ ವಾಸ್ತವದ ನೆಲೆಗಟ್ಟಿನಲ್ಲಿ ರಚನೆ ಆಗಿದೆ ಮೇಡಮ್. ಆದಷ್ಟು ಘಟನೆಗಳ ಹಿನ್ನೆಲೆಯನ್ನು ಇಟ್ಟುಕೊಂಡು ಅದಕ್ಕೆ ನಾವು ಸ್ವಲ್ಪ ನಮ್ಮ ಒಂದು ಕಲ್ಪನೆಗಳನ್ನ ಸೇರಿಸಿಕೊಂಡು, ಯಾಕಂದ್ರೆ ನಮ್ಮ ಒಂದು ಕೆಲಸ ಮಾಡುವ ವೃತ್ತಿಯಲ್ಲಿ ಕೇಳಿ ನಮ್ಗೆ ಎಷ್ಟೋ ಕಣ್ಣೀರು ಹಾಕಿದೆ ಒಂದಿಷ್ಟು ಕತೆಗಳನ್ನ ಕೇಳಿ. ಎಲ್ಲ ನನ್ನ ಕತೆಗಳು ಹೆಚ್ಚು ಹೆಣ್ಣು ಮಕ್ಕಳ ಆಧಾರಿತವಾಗಿದ್ದಾವೆ. ಹೆಣ್ಣು ಮಕ್ಕಳ ಕಷ್ಟಗಳು, ನೋವು, ನಲಿವುಗಳ ಕುರಿತಾಗಿದ್ದೇ ಇದಾವೆ. ಅವಳನ್ನ ಆ ಒಂದು ಬದುಕಿನಿಂದ ಹೊರತರುವ ನಿಟ್ಟಿನಲ್ಲಿ ಅವರಿಗೆ ಒಂದಿಷ್ಟು ಧೈರ್ಯವನ್ನು ನನ್ನ ಕತೆಗಳ ಮೂಲಕ, ನನ್ನ ಸಾಹಿತ್ಯದ ಮೂಲಕ ಕೊಡಬಹುದೆಂಬ ಆಸೆ ನನ್ನದು ಮೇಡಮ್.
ಹಂಗಾಗಿ ಕಥಾವಸ್ತುವನ್ನ ನೈಜ ಬದುಕಿಗೆ ಹತ್ತಿರವಾಗಿ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ.
ಹತ್ತಿರ. ಹೌದು ಮೇಡಮ್.
ಈಗ ವಿದ್ಯಾ ಅವರ, ಇದು ಅಲ್ಲದೆ ಸಾಮಾಜಿಕ, ಸಾಹಿತ್ಯಿಕ, ವಿವಿಧ ಸಾಂಸ್ಕೃತಿಕ ಸಂಘಟನೆಗಳ ಒಂದು ನೇತೃತ್ವ ವಹಿಸುವ ಮೂಲಕ ಮಾಡ್ಬೇಕು ಅಂತ ಯಾಕೆ ಅನಿಸ್ತು?
ನಮ್ಮ ಒಂದು ಕುಟುಂಬದಲ್ಲಿ ನಮ್ಮ ಪತಿ, ನನ್ನ ಮಕ್ಕಳು ಸಹಿತ ಇದಕ್ಕೆ ಸಪೋರ್ಟ್ ಮಾಡ್ತಾರೆ ಮೇಡಮ್. ಸಮಾಜದಲ್ಲಿರೋ ನನ್ನ ಕೈಲಾದಷ್ಟು ಸಹಾಯವನ್ನ ಒಂದಿಷ್ಟು ನಿರಾಶ್ರಿತರಿಗೆ ಮತ್ತು ಒಂದಿಷ್ಟು ಆರ್ಥಿಕವಾಗಿ ಹಿಂದುಳಿದವರಿಗೆ ಸಹಾಯ ಮಾಡುವಂತಹದ್ದು ನಮ್ಮ ಪತಿಯವರಿಗೂ ಸಹಿತ ಇದೆ ಮೇಡಮ್. ಅದೇ ರೀತಿ ನಾವು ಕೋವಿಡ್ ಅಂತ ಒಂದು ಸಮಯದಲ್ಲಿ ಸುಮಾರು 6,000 ಮಾಸ್ಕ್ಗಳನ್ನ ಮೇಡಮ್ ಮನೆಯಲ್ಲೇ ಹೊಲಿದು ಎಲ್ಲರಿಗೂ ಉಚಿತವಾಗಿ ಹಂಚಿದ್ವಿ. ಅದು ಸಹಿತ ಸಹಾಯವನ್ನ ಮಾಡುವಂತಹ, ನಾವೊಂದಿಷ್ಟು ಮಾಡಿದ್ರೆ ಇನ್ನೊಂದಿಷ್ಟು ಜನ ಮಾಡ್ತಾರೆ ಅನ್ನೋದು ನಮ್ಮ ಒಂದು.
ಅಂದ್ರೆ ಒಂದು ಸಮಾಜಕ್ಕಿಂದ ಬಂದವರು ನಾವು ಸಮಾಜಮುಖಿಯಾಗಿ ಬೆಳಿಬೇಕು ಅನ್ನೋದು ತಮ್ಮ ಒಂದು ಆಸೆ. ಈಗ ತಮಗೆ ಬಂದಂತ ಪ್ರಶಸ್ತಿ ಪುರಸ್ಕಾರಗಳು ಕೂಡ ಹಲವಾರಿವೆ.
ಹೌದು.
ಎಲ್ಲೆಲ್ಲಿ ಪ್ರಶಸ್ತಿಯನ್ನ ಪಡೆದಿದ್ದೀರಿ?
ಪ್ರಶಸ್ತಿಗಳು ಮೇಡಮ್ ನಮ್ಗೆ ಆಕ್ಚುಲಿ ಜವಾಬ್ದಾರಿಯನ್ನ ಹೆಚ್ಚು ಮಾಡ್ತವೆ ಪ್ರಶಸ್ತಿಗಳು. ಲೇಖಕ ಮಣಿ ಅನ್ನುವಂತಹ ಒಂದು ಪ್ರಶಸ್ತಿ ಬಂದಿತ್ತು. ಅವಲೋಕನ ಅನ್ನುವಂತಹ ಈ ಒಂದು ಪುಸ್ತಕಕ್ಕೆ ಇನ್ನೂ ಬಿಡುಗಡೆ ಆಗಿರ್ಲಿಲ್ಲ ಮೇಡಮ್. ಆಗಲೇ ಅವಳಿಗೆ ನಮಗೆ ಜಿಲ್ಲಾ ಲೇಖಕಿಯರ ಸಂಘದಿಂದ ಜ್ಯೋತಿ ಬಾದಾಮಿ ದತ್ತಿ ನಿಧಿ ಪ್ರಶಸ್ತಿ ಸಹಿತ ದೊರೆಯಿತು. ಅದೇ ರೀತಿ ಅಖಿಲ ಕರ್ನಾಟಕ ಸಾಂಸ್ಕೃತಿಕ ಪರಿಷತ್ ಬೆಂಗಳೂರು ಅವರಿಂದ ಗಡಿನಾಡ ಸಾಧಕ ಪ್ರಶಸ್ತಿ ದೊರೆತಿದೆ. ಅದೇ ನನ್ನ ಮಂಜು ಮುಸುಕಿದ ಹಾದಿ ಕಾದಂಬರಿಗೆ ಆಜೂರ ಪ್ರಶಸ್ತಿ, ಇದು ಮೊದಲ ಪ್ರಶಸ್ತಿ ಮೇಡಮ್. ನನಗೆ ಇನ್ನಷ್ಟು ಪ್ರೋತ್ಸಾಹವನ್ನು ಕೊಡಲಿಕ್ಕೆ ಅದು ಒಂದು ಕಾರಣ ಅಂತ ಹೇಳ್ಬೋದು. ಅಂಧಗಾತಿ ಅನ್ನುವಂತ ಒಂದು ಕವನ ಸಂಕಲನ, ನನ್ನ ಮೊದಲ ಕವನ ಸಂಕಲನ ಮೇಡಮ್, ಅದಕ್ಕೆ ಕುದ್ಮಲ್ ರಂಗರಾವ ಪ್ರಶಸ್ತಿ ಸಹಿತ ದೊರೆತು. ಅದೇ ರೀತಿ ನನ್ನ ಮೊದಲ ಒಂದು ಕತೆಗೆ ರಾಜ್ಯ ಮಟ್ಟದ ಡಾಕ್ಟರ್ ಕೆ ಶಿವರಾಮ್ ಕಾರಂತ್ ಅವರ ಕಥಾ ಪುರಸ್ಕಾರ ಸಹಿತ ದೊರೆತದ್ದು ನನಗೆ ತುಂಬಾ ಖುಷಿಯನ್ನ ತಂದು ಕೊಟ್ಟಿದೆ. ಅಷ್ಟೇ ಅಲ್ಲದೆ ಸಮಾಜಮುಖಿ ಕಾರ್ಯಕ್ಕೆ ಬಸವ ಸೇವಾ ರತ್ನ ಪ್ರಶಸ್ತಿ ಆಗಿರ್ಬೋದು ಮತ್ತು ನನ್ನ ಸಾಂಸ್ಕೃತಿಕ ಸಂಘಟನೆಗೆ ಸಿರಿಗನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಹೀಗೆ ಹತ್ತು ಹಲವು ನನ್ನ ಪ್ರಶಸ್ತಿಗಳ ಅರಸಿಕೊಂಡು ಬಂದಿದ್ದರಿಂದ ನನಗೆ ಇನ್ನೂ ಹೆಚ್ಚು ಏನೋ ಕೆಲಸವನ್ನ ಮಾಡ್ಬೇಕನ್ನುವಂತ ಹುಮ್ಮಸ್ಸು ಹೆಚ್ಚು ಮಾಡಿದವು ಮೇಡಮ್.
ಅಂದ್ರೆ ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳು ತಮಗ್ ಬಂದಾವ. ಅಲ್ಲದೆ ತಾವು ಚುಟುಕು ಸಾಹಿತ್ಯ ಪರಿಷತ್ತು, ಕನ್ನಡ ಕವಿಗೋಷ್ಠಿ ಇಲ್ಲೆಲ್ಲ ನೀವು ವಿಶೇಷವಾಗಿ ಭಾಗವಹಿಸಿದ್ದೀರಿ. ಈಗ ವಿದ್ಯಾ ಅವರ, ಸುಮಾರು ಎಷ್ಟು ಪುಸ್ತಕಗಳನ್ನ ನೀವು ಪ್ರಕಟಿಸಿದ್ದೀರಿ?
ಸುಮಾರು 8 ಪುಸ್ತಕಗಳನ್ನ ಪ್ರಕಟಿಸಿದ್ದೇನೆ ಮೇಡಮ್. 8. ಮೊದಲನೇದು ಕಾದಂಬರಿ ಮಂಜು ಮುಸುಕಿದ ಹಾದಿ, ಎರಡನೇದು ಅಂಧಗಾತಿ ಕವನ ಸಂಕಲನ, 3 ಚುಟುಕು ಸಂಕಲನ ಭಾವಬಿಂಬ ಅನ್ನುವಂಥ ಚುಟುಕು ಸಂಕಲನ, ಭಾವಬಂಧದ ಕೋಟೆ ಅನ್ನುವಂತಹ ಕಥಾ ಸಂಕಲನ, ಆಮೇಲೆ ಜೀವಯಾನ ಅನ್ನುವಂಥ ಎರಡನೇ ಕವನ ಸಂಕಲನ ಮೇಡಮ್, ಆಮೇಲೆ ಅವಲೋಕನ ಅನ್ನುವಂತಹ ಲೇಖನಗಳ ಸಂಕಲನ, ಆಮೇಲೆ ಮಂಜು ಮುಸುಕು ತೆರೆದಾಗ ಅನ್ನುವಂತಹ ವಿಮರ್ಶಾ ಸಂಕಲನ.
ಪ್ರಕಟಣೆಯ ಹಾದಿಯಲ್ಲದ.
ಹೌದು ಮೇಡಮ್. ಇನ್ನೊಂದು ಲೇಖನ ಸಂಕಲನ ದೃಷ್ಟಿ ಅಂತ ಹೇಳ್ರಿ. ಮುಂದೆ ಮುಂಬರುವದಲ್ಲಿ ದೃಷ್ಟಿ ಮತ್ತು ಇನ್ನೊಂದು ಕಾದಂಬರಿ ಅಂತರ್ಯಾಮಿ ಕಾದಂಬರಿ ಒಂದು ಪ್ರಕಟಣೆ ಹಂತದಲ್ಲಿದೆ.
ಈಗ ವಿದ್ಯಾ ಅವರ, ನಾವು ಸಾಮಾನ್ಯವಾಗಿ ಮಹಿಳೆ ಅಂದ ತಕ್ಷಣನೇ ಹಲವಾರು ಮುಖಗಳನ್ನ ನೋಡ್ತೀವಿ, ತಾಯಿಯಾಗಿ, ತಂಗಿಯಾಗಿ, ಮಗಳಾಗಿ ಹಿಂಗ. ಅದರ ಜೊತೆಗೆ ಉದ್ಯೋಗಸ್ಥ ಮಹಿಳೆ ಕೂಡ ಬ್ಯುಸಿ ಆಗಿರ್ತಾಳೆ. ಇನ್ನು ನೀವು ಸಾಹಿತ್ಯ ಕೃಷಿಯಲ್ಲಿ ಕೂಡ ತೊಡಗಿಸಿಕೊಂಡಿದ್ದೀರಿ. ಈ ಸಮಯ ಹೊಂದಾಣಿಕೆ ಹೆಂಗ್ ಮಾಡ್ತೀರಿ?
ಹೌದು ಮೇಡಮ್, ನಮ್ಮ ಮನೆಯಲ್ಲಿ ಸಹಿತ ನನಗೆ ಕೆಲಸದ ಅವಧಿ ಕಡಿಮೆ ಅಂತಾನೆ ಹೇಳ್ಬೋದು. ಮನೆಯಲ್ಲಿ ನನ್ನ ಪತಿ ಮತ್ತು ಮಕ್ಕಳು ಮತ್ತು ಸಹಾಯ ತುಂಬಾ ಮಾಡ್ತಾರೆ ಮೇಡಮ್. ಇದ್ದ ಒಂದು ಸಮಯವನ್ನೇ ಸದುಪಯೋಗ ಪಡಿಸಿಕೊಳ್ಳುವಂತಹ ಪ್ರಯತ್ನ. ನಾವು ಮನೆಯಲ್ಲಿ ಟಿವಿ ನೋಡೋದು ಬಹಳ ಕಡಿಮೆ ಮೇಡಮ್. ಓದುವುದು ನಮ್ಮ ಮಕ್ಕಳು, ಮೊನ್ನೆ ನನ್ನ ಮಗಳು 10ನೇ ಕ್ಲಾಸ್ ನಲ್ಲಿ ರಾಜ್ಯಕ್ಕೆ 3ನೇ ರ್ಯಾಂಕ್ ಬಂದಿದ್ದಾಳೆ ಮೇಡಮ್.
ಓಹೋ ಹೋ ಹೋ.
ಮತ್ತೆ ಇನ್ನೊಬ್ಬ ಮಗಳು ಇಂಜಿನಿಯರಿಂಗ್ ಮಾಡ್ತಿದ್ದಾಳೆ ಮೇಡಮ್, 6th sem ಇದ್ದಾಳು, ಬೆಳಗಾವಿಯಲ್ಲಿ KLE ಕಾಲೇಜ್ನಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಇಬ್ರು ಹೆಣ್ಮಕ್ಳು, ಅವರು ಸಹಿತ ನನ್ನ ಬರವಣಿಗೆಯಲ್ಲಿ ಸಾಥ್ ಕೊಡ್ತಾರಂತ ಹೇಳ್ಬೋದು. ಏನೋ ಚಿಕ್ಕ ಪುಟ್ಟ ನಾನೇ ಟೈಪ್ ಮಾಡೋದು ಮೇಡಮ್, ಅವರು ತಿದ್ದುಪಡಿ ಮಾಡೋದು ಏನೋ ಇಂತ ಎಲ್ಲ ಕೆಲಸಗಳಲ್ಲಿ ಅವ್ರು ನಮ್ಗೆ ಸಹಕಾರ ಮಾಡ್ತಾರೆ ಮೇಡಮ್.
ಒಬ್ಬ ಮಹಿಳೆ ಸಾಹಿತ್ಯಿಕವಾಗಿ ಬೆಳಿಬೇಕು ಅಂತಂದಾಗ ಅವಳಿಗೆ ಒಂದು ಕೌಟುಂಬಿಕ ಬೆಂಬಲ ಕೂಡ ಅತ್ಯವಶ್ಯ ಅಂತ ಹೇಳ್ತೀರಿ.
ಹೌದು ಮೇಡಮ್, ಹೌದು.
ಈಗ ಮುಂದಿನ ಯೋಜನೆ ಏನ್ ಹಾಕೊಂಡಿದ್ದೀರಿ?
ಅದೇ ಇನ್ ಮುಂದೆ ಒಂದು ಕಾದಂಬರಿ ಬಿಡುಗಡೆ ಮಾಡ್ಬೇಕು, ಆಮೇಲೆ ಒಂದು ಅವಲೋಕನ ಸಂಕಲನ, ಕಥಾ ಸಂಕಲನ ಇನ್ನೂ ಸ್ಟಾರ್ಟ್ ಮಾಡ್ಬೇಕು ಮೇಡಮ್. ಇನ್ನು ಅಲ್ಲಿ ಇಲ್ಲಿ ಬರೆದಿಟ್ಟಿದ್ದಂತ ಕಥೆಗಳನ್ನ ಕ್ರೋಢೀಕರಿಸಿ ಮತ್ತೆ ಮಾಡುವಂತ ಒಂದು ಪ್ರಯತ್ನ. ಇನ್ನು ನನ್ನ ಆಸೆ ಏನಪ್ಪಾ ಅಂದ್ರೆ ಒಂದು ನಾಟಕ ಬರಿಬೇಕನ್ನುವಂತ ಆಸೆ ಇದೆ ಮೇಡಮ್. ಅದು ಪ್ರಾರಂಭ ಮಾಡಿದ್ದೇನೆ, ರೂಪರೇಷೆಗಳನ್ನ ಹಾಕೊಂಡಿದ್ದೇನೆ ಮೇಡಮ್, ಅದನ್ನು ಬರಿಬೇಕನ್ನುವಂಥದ್ದು. ಸಾಹಿತ್ಯದ ವಿವಿಧ ಮಜಲುಗಳಲ್ಲಿಯೂ ಸಹಿತ ನಾನು ಒಂದ್ ಸ್ವಲ್ಪ ಮಟ್ಟಿಗೆ, ಯಾಕಂದ್ರೆ ಎಲ್ಲಾ ಒಂದೇ ಕ್ಷೇತ್ರದಲ್ಲಿ ಹೋಗೋದು ಬೇಡ, ಒಂದೇ ಒಂದು ಕಾದಂಬರಿ ಒಂದು ಸಾಹಿತ್ಯ ಅಷ್ಟೇ ಅಲ್ಲ, ಎಲ್ಲಾ ಸಾಹಿತ್ಯದಲ್ಲಿಯೂ ಸ್ವಲ್ಪ ನಮಗೆ ಅನುಭವಗಳ ಆಗ್ಬೇಕನ್ನುವಂತ ದೃಷ್ಟಿಕೋನದಿಂದ ಆ ಸಾಹಿತ್ಯದಲ್ಲಿ ಸಹಿತ ಸ್ವಲ್ಪ ಮುಂದುವರಿಬೇಕು, ಜಾನಪದ ಸಾಹಿತ್ಯವನ್ನ ಸ್ವಲ್ಪ ಅಧ್ಯಯನ ಮಾಡ್ಬೇಕನ್ನುವಂತ ಒಂದು ಯೋಜನೆಗಳನ್ನ ಹಾಕೊಂಡಿದ್ದೆ.
ಅಂದ್ರೆ ನಿರಂತರ ಕಲಿಕೆಯಲ್ಲೇ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬೇಕು ಅನ್ನೋದು.
ಹೌದು ಮೇಡಮ್.
ಯಾವ ಲೇಖಕರು ನಿಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀರಿದ್ದಾರೆ?
ನನಗೆ SL ಭೈರಪ್ಪನವರು, ಕುವೆಂಪು ಅವರು, ಆಮೇಲೆ ಕಾರಂತ್ ಅವರು, ಬಸವರಾಜ ಕಟ್ಟಿಮನಿ ಆಗಿರ್ಬೋದು ಮೇಡಮ್, ಕೃಷ್ಣಮೂರ್ತಿ ಪುರಾಣಿಕ್ ಆಗಿರ್ಬೋದು, ಇವರ ಒಂದು ಸಾಹಿತ್ಯವನ್ನು ಓದಿದಾಗ ನಮಗೆಲ್ಲ ಒಂಥರ ಒಂದು ಪ್ರೇರಣೆ. ಅವರ ಆ ಕಾಲದಲ್ಲಿ ಎಷ್ಟೊಂದು ಸಾಹಿತ್ಯ ಪ್ರೇಮಿಗಳನ್ನು ಹುಟ್ಟು ಹಾಕಿದ್ರು. ಆಗಿನ ಕಾದಂಬರಿಕಾರರು ಹೆಂಗಂದ್ರೆ ಎಲ್ಲ ಹೆಣ್ಮಕ್ಳು ಓದಿ ಒಂದಿಷ್ಟು ಏನಂದ್ರೆ ಹೆಮ್ಮೆ ವ್ಯಕ್ತಪಡಿಸ್ತಿದ್ರು. ಟಿವಿ ಮಾಧ್ಯಮ ಬಂದಾಗಿಂದ ಸ್ವಲ್ಪ ಓದುವ ಹವ್ಯಾಸ ಕಡಿಮೆ ಆಗಿದೆ. ನಮ್ಮಂತ ಸಾಹಿತಿಗಳು ಅಥವಾ ನಮ್ಮಂತವರು ಅದನ್ನ ಓದುವ ಪ್ರವೃತ್ತಿಯನ್ನು ಹೆಚ್ಚು ಮಾಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾವು ಬರವಣಿಗೆಯನ್ನ ಪ್ರಾರಂಭ ಮಾಡಿದ್ದೇವೆ ಮೇಡಮ್. ಮಕ್ಕಳಲ್ಲಿ ಓದುವ ಹವ್ಯಾಸವನ್ನ ಬೆಳೆಸಬೇಕು, ಮನೆಯಿಂದಲೇ ಅದು ಪ್ರಾರಂಭವಾಗಬೇಕು. ನಾವು ಮೊದಲು ಪ್ರಾರಂಭ ಮಾಡ್ಬೇಕು. ನಾವು ಟಿವಿ ನೋಡ್ಕೋತ ಕೂತ್ರೆ ಮಕ್ಕಳನ್ನು ಕೂಡ್ತವೆ. ಅದಕ್ಕೆ ನಾವು ಒಂದ್ ಸ್ವಲ್ಪ ಓದುವುದು ಬರೆಯುವುದರ ಮೂಲಕ, ಈ ಮೂಲಕ ಸಮಾಜದಲ್ಲಿರುವಂತಹ ಒಂದಿಷ್ಟು ಕೆಟ್ಟ ಪದ್ಧತಿಗಳನ್ನು ಮತ್ತೆ ಒಂದಿಷ್ಟು ಅನಿಷ್ಟಗಳನ್ನು ಅಥವಾ ಏನೋ ಒಂದು ಸಮಾಜ ಬದಲಾವಣೆಯ ಹಾದಿಯಲ್ಲಿ ನಾವು ಮಾಡುವಂತ ನಿಟ್ಟಿನಲ್ಲಿ ಈ ಬರವಣಿಗೆಯನ್ನ ಪ್ರಾರಂಭ ಮಾಡಬೇಕನ್ನುವಂತ ಒಂದು ಉದ್ದೇಶ ಮೇಡಮ್.
ಈಗ ನಾವು ಸಾಕಷ್ಟು ಸಾಮಾಜಿಕ ಜಾಲತಾಣದ ಹಲವಾರು ರೀತಿಯ ಉಪಯೋಗಗಳನ್ನ ಪಡಿತಾ ಇದ್ದೀವಿ. ಒಬ್ಬ ಲೇಖಕಿಯಾಗಿ ಈ ಒಂದು ಸೋಷಿಯಲ್ ಮೀಡಿಯಾ ನಿಮಗೆ ವರ ಆಗ್ಯದೋ ಶಾಪ ಆಗ್ಯದೋ?
ಸೋಷಿಯಲ್ ಮೀಡಿಯಾ ನಾವು ಎಷ್ಟು ಉಪಯೋಗ ಬಳಕೆ ಯಾವ ರೀತಿ ಮಾಡ್ಕೋತೀವಿ ಅನ್ನೋದು ಮುಖ್ಯ ಆಗ್ತದೆ ಮೇಡಮ್. ಟಿವಿ ಮಾಧ್ಯಮ ಆಗಿರ್ಬೋದು, ಯಾವುದೇ ಮಾಧ್ಯಮವಾಗಿದ್ದು ನಾವು ಯಾವ ರೀತಿ ಅದನ್ನ ಸದುಪಯೋಗ ಪಡಿಸ್ಕೊಳ್ತೀವಿ ಅನ್ನೋದು ಅದು ಮುಖ್ಯವಾಗ್ತದೆ. ಅದಕ್ಕೆ ನಾವು ಎಷ್ಟು ಬೇಕು ಅಷ್ಟನ್ನ ತೆಗೆದುಕೊಳ್ಳಬೇಕು ಮೇಡಮ್. ಯಾವ್ದಾದ್ರು ಸೋಷಿಯಲ್ ಮೀಡಿಯಾ ಯಾವ್ದು ಆಗಿರ್ಬೋದು ಅಥವಾ ಟಿವಿ ಮಾಧ್ಯಮ ಆಗಿರ್ಬೋದು, ಯಾವ್ದು ನಮಗೆ ಒಳ್ಳೇದ್ ಅನಿಸ್ತದ ಕೆಟ್ಟದನ್ನ ಬಿಟ್ಟು ಬಿಡುವಂತ ಪ್ರವೃತ್ತಿ ನಮ್ಮಲ್ಲಿ ಬೆಳಿಬೇಕನ್ನೋದು ಮೇಡಮ್. ಯಾವುದು ಅತಿ ಆಗ್ಬಾರ್ದು. ಅತಿ ಆದ್ರೆ ಅಮೃತ ವಿಷ ಅನ್ನೋದು ನಿಮ್ಗೆ ಗೊತ್ತಿದೆ ಮೇಡಮ್. ಅದಕ್ಕೆ ನಮಗೆ ಎಷ್ಟು ಬೇಕಾದ ಒಳ್ಳೆಯ ಕಾರ್ಯಕ್ರಮ, ಟಿವಿಯಲ್ಲೂ ಸಹಿತ ಒಳ್ಳೆಯ ಕಾರ್ಯಕ್ರಮ ಇದಾವೆ ಮೇಡಮ್. ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡುವುದರ ಮೂಲಕ ಇನ್ನಷ್ಟು ಜನರಿಗೆ ತಲುಪಿಸುವಂತ ಪ್ರಯತ್ನ ಆಗ್ಬೇಕು ಮೇಡಮ್.
ಹೌದು, ಅಂದ್ರೆ ಈಗ ಏನಂದ್ರೆ ಟಿವಿಗೆ ಅದರದೇ ಆದ ಲಿಮಿಟೇಷನ್ಸ್ ಇದೆ, ರೇಡಿಯೋಗೆ ಅದರದೇ ಆದಂತದ್ದಿದೆ. ಟಿವಿನಲ್ಲಿ ನಾವು ಕೆಲಸವನ್ನೆಲ್ಲ ಬಿಟ್ಟು ಅದ್ರ ಮುಂದೆ ಕೂತ್ಕೊಂಡು ವೀಕ್ಷಣೆ ಮಾಡಿದಾಗ್ಲೇ ನಮಗೆ ಏನ್ ಅನ್ನೋದು ಗೊತ್ತಾಗ್ತದೆ. ಆದ್ರೆ ರೇಡಿಯೋ ಹಂಗಲ್ಲ, ನೀವು ಓಡಾಡ್ತಾ ನಿಮ್ಮ ದೈನಂದಿನ ಕೆಲಸ ಕಾರ್ಯ ಮಾಡ್ತಾನೆ ರೇಡಿಯೋ ಕಾರ್ಯಕ್ರಮಗಳನ್ನ ನೀವು ಕೇಳ್ಬಹುದು, ಆನಂದಿಸಬಹುದು, ಮಾಹಿತಿ ಮನೋರಂಜನೆಯನ್ನ ಪಡಿಲಿಕ್ಕೆ ಸಾಧ್ಯ ಆಗ್ತದ ಅಂತ ಅನ್ನೋದು.
ಅದಕ್ಕೆ ನಮಗೆ ಹೆಮ್ಮೆ ಆಗ್ತದ ಮೇಡಮ್. ಆಕ್ಚುಲಿ ಬಹಳ ವರ್ಷದಿಂದ ಆಕಾಶವಾಣಿ ಧಾರವಾಡ ಕೇಂದ್ರ, ನಾವು ಚಿಕ್ಕವರಾಗಿದ್ದಾಗ ನಮ್ಮ ತಂದೆಯವರು ಸಹಿತ ಇದನ್ನ ಹೇಳ್ತಿದ್ರು ಮೇಡಮ್. ರೈತ ವಿಹಾರ ಆಗಿರ್ಬೋದು, ಇಂಥವೆಲ್ಲ ಕಾರ್ಯಕ್ರಮಗಳನ್ನ ನಾವು ಕೇಳಿಸಿಕೊಂಡು ಬೆಳೆದವರು. ಆಗಿನ ಕಾಲದಿಂದಲೂ ಇನ್ನೂ ಸಹಿತ ತನ್ನ ಒಂದು ಕಾರ್ಯಕ್ರಮಗಳನ್ನ ವಿಭಿನ್ನ ರೀತಿಯಲ್ಲಿ ರೂಪಿಸಿಕೊಂಡು ಬಂದಿರುವುದು ಮತ್ತು ಈ ಒಂದು ಆಕಾಶವಾಣಿ ಕೇಂದ್ರ ನಮಗೆ ಈ ಮೂಲಕ ನಮ್ಮ ಧಾರವಾಡ ಆಕಾಶವಾಣಿ ಕೇಂದ್ರದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ತಮಗೂ ಸಹಿತ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಿಮ್ಮ ಕಾರ್ಯಕ್ರಮ ಸಹಿತ ವಿಭಿನ್ನವಾಗಿರ್ತಾವ, ವಿಶಿಷ್ಟವಾಗಿರ್ತಾವ ಮೇಡಮ್. ಧನ್ಯವಾದಗಳು ಈ ಮೂಲಕ.
ಅಂದ್ರೆ ಆಯ್ಕೆ ಅನ್ನೋದು ಕೇಳುಗರಿಗೆ, ವೀಕ್ಷಕರಿಗೆ ಬಿಟ್ಟಿದ್ದು.
ಹೌದು ಮೇಡಮ್.
ಯಾವ್ದನ್ನ ನೋಡ್ಬೇಕು, ಯಾವ್ದನ್ನ ನೋಡ್ಬಾರ್ದು, ಅವರವರ ಒಂದು ಆಸೆ ಅಭಿಲಾಷೆಗೆ ತಕ್ಕಂಗೆ ಅವರು ತಮಗ್ ಬೇಕಾದ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡು ಆನಂದಿಸುವ ಸ್ವಾತಂತ್ರ್ಯ ಇವತ್ತು ಅದ.
ಹೌದು.
ಆಯ್ತು Vidya Reddy ಅವರೇ, ಇನ್ನಷ್ಟು ಲೇಖನಗಳು, ಕಥೆಗಳು, ಪ್ರಬಂಧಗಳು, ಕವನಗಳು ನಿಮ್ಮ ಲೇಖನಿಯಿಂದ ಹೊರಹೊಮ್ಮಲಿ, ಇನ್ನಷ್ಟು ಪುಸ್ತಕಗಳು ಪ್ರಕಟ ಆಗ್ಲಿ ಅಂತ ನಾವು ಈ ಸಂದರ್ಭದಲ್ಲಿ ಹಾರೈಸ್ತೇವೆ. ಧನ್ಯವಾದ, ನಮಸ್ಕಾರ.
ಧನ್ಯವಾದಗಳು ಮೇಡಮ್.
ಇದುವರೆಗೂ ಲೇಖಕಿ, ಶಿಕ್ಷಕಿ Vidya Reddy ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಮಂಜುಳಾ ಪುರಾಣಿ.